ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಮೊಹರಂನ ಕೊನೆಯೊಳಗ ಹಾಡ್ಲಾಗುವಂತ ಅಲಬಿದ ಈ ಶೋಕ ಗೀತೆಯ ಅರ್ಥವನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಎಲ್ಲದಕ್ಕಿಂತ ಮೊದಲು ಮೊಹರಂ ಅಂದ್ರ ಇದೊಂದು ಹಬ್ಬ ಅಲ್ಲ, ಅದೊಂದು ಶೋಕಾಚರಣೆ ಅನ್ನುವಂತ ಅರಿವು ನಮ್ಮೊಳಗ ಬರ್ಬೇಕಾಗಿದೆ. ಕರ್ಬಲಾ ಕಾಳಗದೊಳಗ ಹುತಾತ್ಮರಾದಂತ ಹಸೇನ್ ಹುಸೇನ್ ಯಾದಿಯಾಗಿ ಪ್ರವಾದಿಗಳ ಕುಟುಂಬಸ್ಥರ ಸ್ಮರಣೆಗಾಗಿ ಈ ಮೊಹರಂ ಆಚರಣೆ ಚಾಲ್ತಿಗೆ ಬರ್ತದ. ಮೊದಮೊದಲು ಈ ಮೊಹರಂ ಆಚರಣೆಯನ್ನ ಅಮೂರ್ತವಾಗಿ ಆಚರಿಸ್ತಿದ್ರು. ಅಂದ್ರೆ ಪಂಜಾಗಳಿರ್ಲಿಲ್ಲ, ಮೆರವಣಿಗೆ ಇರ್ಲಿಲ್ಲ. ಒಂದ್ ಕಡೆ ಎಲ್ಲಾರು ಸೇರ್ಕೊಂಡು ಹಿರಿಯರನ್ನ ಸ್ಮರಣೆ ಮಾಡುವಂತ ರೀತಿಯೊಳಗ ಪಾತೇಹ ಮಾಡಿ, ಶರಬತ್ತನ್ನ ಮಾಡಿ, ಚೊಂಗೆಯನ್ನ ಮಾಡಿ ಎಲ್ಲರೂ ಹಂಚಿಕೊಂಡು ತಿನ್ನುವಂತ ರೂಢಿ. ತದನಂತರದೊಳಗ ಇದು ಮೂರ್ತ ರೂಪ ಪಡೆದು ಅಲೆ ದೇವರು ಪಂಜೆಗಳಾಗಿ ಚಾಲ್ತಿಗೆ ಬಂದವು. ಅದೇನೇ ಇದ್ರು, ಅದೇನೇ ಆಚರಣೆ ಇದ್ರು ಹಿಂದೂ ಮುಸಲ್ಮಾನರು ಒಟ್ಟಿನೊಳಗ ಒಂದಾಗ್ಲಿಕ್ಕೆ ಈ ಮೊಹರಂ ಬೇಕೇ ಬೇಕು. ಒಂದು ವೇಳೆ ಮೊಹರಂ ಮರಿ ಆಗ್ತಾ ಹೋದ್ರ, ಮೊಹರಂ ಅನ್ನ ನಾವು ಅಲ್ಲಗಳಿತಾ ಹೋದ್ರ ಸಾಮರಸ್ಯಕ್ಕ ನಾವೇ ಕೊಡಲಿ ಪೆಟ್ಟು ಕೊಟ್ಟಂಗಾಗತ್ತೆ. ದೇವರು ಹೊಳಿಗೆ ಹೋಗುವಂತ ಸಂದರ್ಭದಾಗ ದೇವರನ್ನ ಅಂದ್ರೆ ಪಂಜಾಗಳನ್ನ ಮುಖ ತೊಳೆದು ತಾಬತ್ತಿನೊಳಗಿಟ್ಟು ಕಟ್ಟಿ ತಲಿ ಮೇಲೆ ಹೊತ್ಕೊಂಡು ಅಶುರ್ಖಾನ ಅಥವಾ ಮಸೀದಿಗಳು ಇರುವಂತ ಕಡೆಗೆ ಬರುವಂತ ಈ ಹಾಡನ್ನ, ಈ ಶೋಕಗೀತೆಯನ್ನ ಅಂದ್ರ Albidayo Albida ಈ ಹಾಡನ್ನ ಹಾಡ್ಕುತಾ ಬರುವಂತದ್ದು ರೂಢಿ. ಅಸಲಿಗೆ ಈ ಹಾಡಿನ ಅರ್ಥ ಏನು, ಈ ಶೋಕಗೀತೆಯನ್ನ ಯಾಕೆ ಹಾಡ್ತಾರ? ಮೊದ ಮೊದಲಿಗೆ ಜೋರ ದನಿಯೊಳಗ ಈ ಹಾಡನ್ನ ಶುರು ಮಾಡ್ಲಾಗತ್ತ. ತದನಂತರ ಪಲ್ಲವಿ ಮುಗಿತಾ ಮುಗಿತಾ ಹೋದಂಗ, ಗಮನಿಸ್ತಾ ಹೋದಂಗ ಧ್ವನಿ ನೋವಿನಿಂದ ಕೂಡಿದಂಗ ಕಾಣ್ತದ. ದಾರಿಗುಂಟ ಹೋಗುವಾಗ ಆಜುಬಾಜು ಮಂದಿ, ಎದುರಾ ಬದ್ರ ಮಂದಿ, ಎಲ್ಲ ಜಾತಿ ಜನಾಂಗದವರು ಈ ಹಾಡನ್ನ ಕೇಳ್ತಾ ನಿಂತ್ಕೊಂಡಿರ್ತಾರ. ಅವ್ರಿಗೇ ಗೊತ್ತಾಗದಂಗೆ ಅವರ ಕಣ್ಣಿನಿಂದ ಕಣ್ಣೀರು ಜಾರ್ತಿರ್ತದ. ಹಾಡೋರು ಕೇಳೋರು ಎಲ್ಲರೂ ಈ ಹಾಡನ್ನ ಕೇಳ್ತಾ ಕೇಳ್ತಾ ಒಂದಿಷ್ಟು ನೋವಿಗೆ ಒಳಗಾಗ್ತಾರ. ಏನೋ ಒಂದು ಕಳ್ಕೊಂಡಿವಲ್ಲ ನಾವು, ಇಷ್ಟು ದಿವ್ಸ ಇದ್ದದ್ದು ಏನೋ ಒಂದು ಕಳೆದೋಯ್ತಲ್ಲ ಅನ್ನುವಂತ ನೋವಿನೊಳಗ ಮುಳುಗಿದಂಗ, ದುಃಖದೊಳಗ ಮುಳುಗಿದಂಗ ಅಲ್ಲಿ ಫೀಲ್ ಮಾಡ್ತಾರ. Albidayo Albida ಶಾಹೇ ಶಹೀದ ಅಲ್ಬಿದಾ ಏ ಹುಸೇನಿ ಫಾತಿಮಾ ಜಹಾನ್ ಕೆ ಸುಲ್ತಾನ್ ಅಲ್ವಿದಾ. ಹುತಾತ್ಮರೊಳಗೆ ಶ್ರೇಷ್ಠರಾದಂಥವ್ರು ಮೌಲಾಲಿ ಮತ್ತು ಬಿಬಿ ಫಾತಿಮಾ ಅವರು. ಇವರ ಮಗ ಹುಸೇನ್ ಸಾಹೇಬರು, ಹುಸೇನ್ ಅಲಿ, ಇಮಾಮ್ ಹುಸೇನ್ ಅಂತ ನಾವು ಏನ್ ಕರಿತೀವಿ ಅಂತ ಹುಸೇನ್ ಸಾಹೇಬರಿಗೆ ವಿದಾಯ ಹೇಳುವಂತ ಗೀತೆನೇ ಈ Albidayo. Albida ಅಂದ್ರ ವಿದಾಯ ಅಂತ ಅರ್ಥ ಕೊಡ್ತದ. ಛೋಟಿ ಉಮರ್ ಮೇ ಜಂಗ್ ಕರೆ ನಾನಾ ಕೆ ಲಿಯೇ ಖಟ್ ಮರೇ, ಸಾರಿ ಜಹಾ ಸಬ್ ಘಮ್ ಕರೆ ದೇಖಿ ಚಲೋ ದೀದಾರ್ ಹೋ. ಹುಸೇನ್ ಅಲಿ ಅವರು ಅತಿ ಎಳೆ ವಯಸ್ಸಿನೊಳಗ, ಸಣ್ಣ ವಯಸ್ಸಿನಾಗ ಕಾಳಗ ಮಾಡ್ಲಿಕ್ಕೆ ಶುರು ಮಾಡ್ತಾರ. ತಮ್ಮಜ್ಜ ಮೊಹಮ್ಮದರಿಗಾಗಿ ತಮ್ಮ ಪ್ರಾಣನ ಕಳ್ಕೊಳ್ತಾರ, ಹುತಾತ್ಮರಾಗ್ತಾರ. ಅವರ ಸಾವಿನಿಂದ, ಅಂದ್ರ ಹುಸೇನ್ ಸಾಹೇಬರ ಸಾವಿನಿಂದ ಇಡೀ ಜಗತ್ತು ಶೋಕಕ್ಕೊಳಗಾಗ್ತದ. ಅವರ ಸಾವಿನ ಸುದ್ದಿಯನ್ನ ಕೇಳಿ ಇಡೀ ಜಗತ್ತೇ ಶೋಕ ಮಾಡ್ತದ. ಅಂತ ಮಹನೀಯರನ್ನ ನಾವು ದರ್ಶನ ತಗೊಳಕ್ ನಡ್ರಿ ಹೋಗುನು. ಸಾರಿ ಜಹಾನ್ ಸಬ್ ಘಮ್ ಕರೆ ದೇಖಿ ಚಲೋ ದೀದಾರ್ ಹೋ ಅಂತ ಮಹನೀಯರನ್ನ ನೋಡ್ಲಿಕ್ಕೆ ಹೋಗೋನ್ ನಡ್ರಿ, ಅವ್ರ ದರ್ಶನ ಪಡೆಯೋನ್ ನಡ್ರಿ ಅಂತ ಇದರ ಅರ್ಥ ಆಗುತ್ತೆ. ಬುರಾಕ್ ತರ ಮೈ ಜಾವುಂಗಾ ಜಾಕೆ ಖಬರ್ ಮೈ ಲಾವುಂಗಾ ಮೇರಾ ಲಿಖಾ ಮೈ ಪಾವುಂಗಾ ದೇಖಿ ಚಲೋ ದೀದಾರ್ ಹೋ. ಬುರಾಕ್ ತರ ಜಾವುಂಗ ಅಂತಂದ್ರ ದೇವರ ಕುದುರೆ ಹಂಗ ನಾನು ಹೋಗ್ತೀನಿ, ಹೋಗಿ ಒಂದು ಸುದ್ದಿಯನ್ನ ತರ್ತೀನಿ. ಅದು ನನ್ನ ವಿಧಿ, ಆ ದೇವರು ಕೊಟ್ಟಂತ ವಿಧಿ, ಅದು ನನಗ ಬಂದದ್ದದು, ಅದನ್ನ ನಾನು ಅನುಭವಿಸಿ ಅನುಭವಿಸ್ತೀನಿ. ನನಗೆ ಏನೇ ಬರ್ಲಿ ಅದನ್ನ ನಾನು ಅನುಭವಿಸಲೇಬೇಕು ಅನ್ನುವಂತ ಅರ್ಥ ಕೊಡುವಂಥದ್ದು ಈ ಸಾಲು ಹೇಳ್ತದೆ. ಜಂಗಲ್ ಮೇ ಏಕ್ ಝಾಡ್ತಾ ಓ ಭಿ ಹುಸೇನ್ ಕೋ ಆಡ್ತಾ ಮಕ್ಕಾ ಮದೀನ ಏಕ್ ಶಹರತಾ ದೇಖಿ ಚಲೋ ದೀದಾರ್ ಹೋ. ಜಂಗಲ್ ಮೇ ಏಕ್ ಝಾಡ್ತಾ ಅಂತಂದ್ರ ಅರಣ್ಯದೊಳಗ ಒಂದು ಮರ ಇತ್ತು. ಓ ಬಿ ಹುಸೇನ್ ಕೋ ಆಡತ, ಆ ಮರ ಹುಸೇನರಿಗೆ ತಡೆಯಾಗಿತ್ತು. ಮಕ್ಕಾ ಮದೀನ ಏಕ್ ಶಹರತ, ಮಕ್ಕಾ ಮದೀನ ಅನ್ನುವಂತ ಶಹರಗಳಿದ್ವು, ಶಹರಗಳಾಗ್ಯಾವು. ಮಕ್ಕಾ ಮದೀನವನ್ನ ನೋಡ್ಲಿಕ್ಕೆ ನಾವು ಹೋಗೋಣ ನಡ್ರಿ ಅನ್ನುವಂತ ಅರ್ಥ ಕೊಡ್ತದ. ಬಾಜಾ ಭಜಂತರ ಬಾಜಿತಾ ಓ ಬಿ ಹುಸೇನ್ ಕೋ ಆಸುತಾ ಹುಸೇನ್ ಕಡೆ ಹೈ ದರ್ಬಾರ್ ಮೇ ದೇಖಿ ಚಲೋ ದೀದಾರ್ ಹೋ. ಬಾಜಾ ಭಜಂತ್ರಿ ನುಡಿಯಾಕತ್ತಾವ, ಅವು ಹುಸೇನ್ ಸಾಹೇಬ್ರಿಗೆ ಇಷ್ಟ, ಬಹಳಷ್ಟು ಇಷ್ಟ. ಹುಸೇನ್ರು ಜನಪದ ಕಲೆ ಸಂಸ್ಕೃತಿಗೆ ಬಹಳಷ್ಟು ಪ್ರಿಯರಾಗಿದ್ರು ಅನ್ನೋದಕ್ಕ ಈ ಸಾಲು ಪುಷ್ಟಿಯನ್ನು ಕೊಡ್ತದ. ಹುಸೇನ್ ಸಾಹೇಬ್ರು, ಹುಸೇನ್ ಅಲಿಯವರು ದರ್ಬಾರಿನೊಳಗ ನಿಂತಾರ, ಅವರನ್ನ ನಾವು ನೋಡ್ಲಿಕ್ಕೆ ಹೋಗೋಣ ನಡ್ರಿ ಅಂತ ಹೇಳ್ತದ. ಇಲಾ ಲಗಿ ಹೈ ನೂರು ಸೆ ತಬ ಬರಿ ಹೈ ಪೂರ್ ಸೆ ಹುಸೇನ್ ಕಡೆ ಹೇ ಮತ್ ಹುಸೇನ್ ಕಡೆ ಹೇ ದರ್ಬಾರ್ ಮೇ ದೇಖಿ ಚಲೋ ದೀದಾರೋ. ಹಿಲಾಲ್ ಲಗಿ ಹೈ ನೂರ್ ಸೆ, ಹಿಲಾಲು ಪ್ರಕಾಶಮಾನವಾಗಿ ಉರಿಯಾಕತ್ತದ, ಬೆಳಕು ಪ್ರಕಾಶಮಾನವಾಗಿ ಜಗತ್ತಿನ ತುಂಬ ತುಂಬಿಕೊಂಡದ, ತಾಟಿನ ತುಂಬ ನೈವೇದ್ಯ ತುಂಬಿಕೊಂಡದ. ದರ್ಬಾರಿನೊಳಗ ಹುಸೇನ್ ಸಾಹೇಬರು ನಿಂತ್ಕೊಂಡಿದಾರ, ನಡ್ರಿ ಹೋಗೋನು, ಆ ಹುಸೇನ್ ಸಾಹೇಬರ ಪ್ರಸಾದವನ್ನ ಸ್ವೀಕಾರ ಮಾಡೋನು, ಅವರ ಜ್ಞಾನದ ಬೆಳಕಿನಿಂದ ನಮ್ಮ ಅಜ್ಞಾನದ ಕತ್ಲನ್ನ ಹೋಗ್ಲಾಡಿಸ್ಕೊಳ್ಳೋನು ನಡಿರಿ ಅನ್ನುವಂತ ಅರ್ಥ. ಜೋಗಿ ಜಂಗಮ ಏಕ ಶಹರ್ ಮೇ ಭೀಕ್ಷಾ ಮಾಂಗೆ ಬಾಜಾರ್ ಮೇ. ಒಬ್ಬ ಫಕೀರ ಜೋಗಿ ಜಂಗಮರು ಇದ್ರು ಒಂದ್ ಊರಾಗ, ಅವರು ಬಾಜಾರಿನೊಳಗ ಅಂದ್ರ ಸಂತಿಯೊಳಗ ಭಿಕ್ಷೆ ಬೇಡ್ತಾ ಇದ್ರು. ಬಾದಲ್ ಮೇ ಬಿಜ್ಲಿ ಖಡ್ಖಡಿ ಧರಿಯಾ ಮೇ ಮಚಲಿ ಥಲಮಲಿ ರೋತಿ ಬದಾಕೆ ಸಬ್ ವಲಿ ದೇಖಿ ಚಲೋ ದೀದಾರ್ ಹೋ. ಬಾದಲ್ ಮೇ ಬಿಜ್ಲಿ ಖಡ್ಖಡಿ ಅಂದ್ರ ಹುಸೇನ್ ಸಾಹೇಬ್ರ ಹುಸೇನ್ ಅಲಿ ಅವರ ಸಾವಿನ ಸುದ್ದಿಯನ್ನ ಕೇಳಿ ಪ್ರಾಣಿ ಪಕ್ಷಿ ಮನುಷ್ಯರಷ್ಟೇ ಅಲ್ಲದೆ ಗಗನದೊಳಗ ಅಂದ್ರ ಆಕಾಶದೊಳಗ ಸಿಡಿಲು ಬಡದಂಗ ಆಗ್ಯದ. ಬಾದಲ್ ಮೇ ಬಿಜ್ಲಿ ಕಡಕಡಿ ದರಿಯಾ ಮೇ ಮಚಲಿ ತಲಮಲಿ, ಒಳಿಯೊಳಗ ಸಮುದ್ರದಾಗ ಮೀನು ತಳಮಳಗೊಂಡದ, ಒದ್ದಾಡಕತ್ತದ. ಯಾತಕ್ಕಾಗಿ ಅಂದ್ರ ಹುಸೇನ್ ಅಲಿಯವರ ಸಾವಾಗ್ಯದ. ಇಡೀ ಜಗತ್ತಿಗೆ ಜಗತ್ತೇ ಹುಸೇನ್ ಅಲಿಯವರ ಸಂಬಂಧ ಶೋಕ ಮಾಡಕತ್ತದ, ದುಃಖಕ್ಕೊಳಗಾಗ್ಯದ. ಇಂಥವ್ರನ್ನ ನಾವು ಕಳ್ಕೊಂಡಿವಲ್ಲಪ್ಪ ಅಂತೇಳಿ ಅಳ್ಳಿಕ್ಕೆ ಶುರು ಮಾಡ್ಯದ ಇಡೀ ಜಗತ್ತು. ರೋತಿ ಬದಾಕೆ ಸಬುವಲಿ ಅಂತಂದ್ರ ಇಡೀ ಲೋಕದವರು ಎಲ್ಲರೂ ಕೂಡ ಹುಸೇನ್ ಅಲಿಯವರ ಸಾವಿಗೆ ದುಃಖ ವ್ಯಕ್ತಪಡಿಸಾಕತ್ತಾರ, ಅಳಲಿಕ್ ಶುರು ಮಾಡ್ಯಾರ. ಜಂಗಲ್ ಮೇ ಏಕ್ ಮಹಲ್ ತಾ, ಮಹಲ್ ಕೆ ಊಪರ್ ಏಕ್ ಫೂಲ್ ತಾ. ಜಂಗಲ್ದೊಳಗ ಒಂದು ಮಹಲ್ ಇತ್ತು, ಅಂದ್ರ ಅರಣ್ಯದೊಳಗ ಒಂದು ಮಹಲ್ ಇತ್ತು. ಮಹಲ್ ಕೆ ಊಪರ್ ಏಕ್ ಫೂಲ್ ತಾ, ಆ ಮಹಲಿನ ಮ್ಯಾಲೆ ಒಂದು ಹೂವಿತ್ತು. ಚಾಂದ್ ಸೂರಜ್ ದೋ ಲಾಲ್ ಥಾ, ಸೂರ್ಯ ಚಂದ್ರರಂತ ಇಬ್ರು ರತ್ನಗಳಿದ್ರು, ಇಬ್ರು ಮಕ್ಕಳಿದ್ರು, ಅವರೇ ಹಸೇನ್ ಹುಸೇನರು ಅಂತ ಹೇಳ್ತಾರ. ಇದೇ ಅಲಾವಿ ಪದ ಕನ್ನಡಕ್ಕೆ ತಿರುಗಿದಾಗ ಹಸೇನ್ ಹುಸೇನರ ಅಣ್ಣ ತಮ್ಮಗಳು, ಬೀಬಿ ಫಾತಿಮರ ಮಕ್ಕಳು, ದೇಶಕ್ಕೆ ಎಲ್ಲ ಗುರುಗಳು, ದೇಖಿ ಚಲೋ ದೀದಾರು. ಹಸೇನ್ ಹುಸೇನರಣ್ಣ ತಮ್ಮಗಳು, ಅಲಿ ಸಾಹೇಬರ ಮಕ್ಕಳು, ಜಗಕ್ಕೆ ಎಲ್ಲ ಶರಣರು, ದೇಖಿ ಚಲೋ ದೀದಾರಹೋ. ಅಂತವ್ರನ್ನ ನೋಡ್ಲಿಕ್ಕೆ ಹೋಗೋಣ ನಡ್ರಿ. ಅಸಲಿಗೆ ಈ ಅಲ್ವಿದಾ ಶೋಕಗೀತೆ ಹಾಡೋದು ದೇವರು ಒಳಗೆ ಹೋಗಿ ವಾಪಸ್ಸು ಅಶುರ್ಖಾನ ಅಥವಾ ಮಸೀದಿ ಅಥವಾ ದರ್ಗಾದ ಕಡೆಗೆ ವಾಪಸ್ ಆಗುವಾಗ ಹಾಡ್ಕೋತ ಹಾಡ್ಕೋತ ಬರ್ತಿರ್ತಾರ. ಆವಾಗ ಹಾಡುವಾಗ ಇಡೀ ಊರಿಗೆ ಊರೇ ಸ್ತಬ್ಧ ಆಗಿಬಿಟ್ಟಿರ್ತದ. ಯಾವುದೇ ಜಾತಿ ಇರ್ಲಿ, ಜನಾಂಗದವ್ರು ಇರ್ಲಿ, ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಯಾರು ಕೂಡ ಗದ್ದಲ ಜಟಾಪಟಿಗಳನ್ನ ಮಾಡೋದಿಲ್ಲ. ಎಲ್ಲರೂ ಈ ಶೋಕದೊಳಗ ಈ ಶೋಕ ಗೀತೆಯನ್ನ ಪರಿಪಾಲನೆ ಮಾಡ್ತಿರ್ತಾರ, ಈ ದುಃಖದೊಳಗ ಮುಳುಗಿರ್ತಾರ. ಹುಸೇನ್ ಸಾಹೇಬ್ರನ್ನ ನೆನೆಸ್ತಾ ಅಂತ ಹುಸೇನ್ ಸಾಹೇಬ್ರನ್ನ ನಾವು ನೋಡ್ಲಿಕ್ಕೆ ಹೋಗೋಣ ನಡ್ರಿ, ಅವ್ರ ದರ್ಶನ ಮಾಡೋಣ ನಡ್ರಿ ಅನ್ನುವಂತ ಅರ್ಥ ಈ Albidayo Albida ಹಾಡು ಶೋಕಗೀತೆ ನಮಗ್ ತಿಳಿಸಿಕೊಡ್ತದೆ.